ಬೆಳಗಾವಿ ತಾಲೂಕಿನ ಖಾದರವಾಡಿ ಗ್ರಾಮಕ್ಕೆ ರಸ್ತೆ ಮಾಡುವಂತೆ ಆಗ್ರಹಿಸಿ ಖಾದರವಾಡಿ ಗ್ರಾಮಸ್ಥರು ಕರ್ನಾಟಕ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಸಂಸ್ಥೆಯ ಕಾರ್ಯಪಾಲಕ ಅಭಿಯಂತರರ ಕಚೇರಿ ಆವರಣದಲ್ಲಿ ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಖಾದರ್ವಾಡಿಯಲ್ಲಿ ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ಜಲ ಜೀವನ ಪೈಪ್ಲೈನ್ ಕಾಮಗಾರಿ ಅಪೂರ್ಣ ಮಾಡಿದ್ದಾರೆ. ಇದ್ದ ರಸ್ತೆಯನ್ನ ಹಾಳು ಮಾಡಿರುವ ಅಧಿಕಾರಿಗಳು ಗ್ರಾಮದ ರಸ್ತೆಗಳು ಸಂಪೂರ್ಣ ಹಾಳಾಗಿರುವುದರಿಂದ ನಿತ್ಯ ಅಪಘಾತಗಳು ಸಂಭವಿಸುತ್ತಿವೆ ಎಂದು ಧರಣಿ ಕುಳಿತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇನ್ನು ಸ್ಥಳೀಯ ಶಾಸಕ ಅಭಯ್ ಪಾಟೀಲ್ ಅವರ ಸಹೋದರ ದಬ್ಬಾಳಿಕೆ ಮಾಡಿ ರಸ್ತೆ ನಿರ್ಮಾಣಕ್ಕಿರುವ ಜಾಗೆಯನ್ನು ದಬ್ಬಾಳಿಕೆ ಮಾಡಿ ರೈತರಿಂದ ಪಡೆದುಕೊಂಡು ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ರಾಕೇಶ್ ಪಾಟೀಲ್, ರಾಜೇಶ್ ಪಾಟೀಲ್, ವಿಶಾಲ್ ಪಾಟೀಲ್, ಅರುಣ್ ಮಾಳೆ, ಬಾಳು ಪಾಟೀಲ್, ಜಗ್ಗು ಡೋಳೇಕರ್, ರಮೇಶ್ ಪಾಟೀಲ್, ಲಕ್ಷ್ಮಣ್ ಪಾಟೀಲ್, ಬಹು ಡೋಳೇಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಯಾವ ವಿಚಾರಕ್ಕೆ?
ನಾವು ಅದ ರೋಡ್ ಸಲುವಾಗಿ ಪ್ರೊಟೆಸ್ಟ್ ಮಾಡ್ತಾವ್ರಿ ಸರ್. ಒಂದ್ ಸಾಲ ಆಗೈತ್ರಿ ಸರ್. ನಾವು ನಮ್ದ ಊರಿನ ಮೇನ್ ರೋಡ್ ಅದಾವ್ರಿ. ಅದ ರೋಡ್ ಪ್ಯಾಚಪ್ ವರ್ಕ್ ಅಷ್ಟ ಅದಾವ್ರಿ. ಪ್ಯಾಚಪ್ ವರ್ಕ್ ಕಂಪ್ಲೀಟ್ ಮಾಡಾಕ್ ಹೇಳಿದ್ರಿ ಸಂಬಂಧಿತ ಡಿಪಾರ್ಟ್ಮೆಂಟ್ಗೆ. ಒಂದ್ ಸಾಲದಿಂದ ನಾವು ಎಲ್ಲಾ ಪೇಪರ್ ಅದಾವ್ರಿ ನಮ್ ಕಡೆ. ಡಿಸಿಗೆ ಕಳಿಸಿ, ಡಿಸಿ ಆರ್ಡರ್ ಕೊಟ್ಟಿದ್ರಿ, ಜಿಲ್ಲಾ ಪಂಚಾಯತ್ ಆರ್ಡರ್ ಕೊಟ್ಟಿದ್ರಿ. ಕರ್ನಾಟಕ ರಾಜ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಸಚಿವದ ಆರ್ಡರ್ ಅದಾವ್ರಿ. ಬಟ್ ಇದ ಅಧಿಕಾರಿ ಯಾ किसी का भी नहीं सुन रहे हैं, इसलिए हम इधर प्रोटेस्ट कर रहे हैं.
ಯಾವ ಊರಣ್ಣ ಅದು? ಎಲ್ಲಿಂದ ಎಲ್ಲಿ ಮಟ್ಟ ರೋಡ್ ಆಗ್ಬೇಕು, ಏನು?
ನಮ್ದ ಖಾದರ್ವಾಡಿ ಊರ್ರಿ ಸರ್. ಖಾದರ್ವಾಡಿ ಊರ್ರಿ, ಖಾದರ್ವಾಡಿ, ತಾಲೂಕಾ ಬೆಳಗಾವ್ ರೀ. ಹಾ ಹಾ ಹಾ. ಸಮಸ್ಯೆ ಅಂದ್ರೆ ಅಲ್ಲಿ ಆಕ್ಸಿಡೆಂಟ್ ಭಾಳ ಆಗೈತ್ರಿ ಸರ್. ಸಣ್ಣ ಹುಡುಗರ್ರಿ ಮತ್ತು ಸಣ್ಣ ಅಲ್ಲಿ ರೋಡ್ ಮುಂದ್ರಿ ಎರಡು ಸ್ಕೂಲ್ ಅದಾವ್ರಿ ಸರ್. ಅದ ಸ್ಕೂಲ್ ಒಂದ ತಿಂಗಳ ಪಹಲೆ, ಏಕ್ ಮಹಿನಾ ಪಹಲೆ ಅಲ್ಲೇ ಒಂದ್ ಆಕ್ಸಿಡೆಂಟ್ ಆಗೈತ್ರಿ ಸರ್, ಸಣ್ಣ ಹುಡುಗರದ ಸರ್. ನಾವು ಇಲ್ಲೇ ಮನವಿ ಕೊಟ್ಟಿದ್ರಿ ಸರ್ ಡಿಸಿ ಸರ್ಗೆ, ರೋಡ್ ಮಾಡ್ರಿ, ಕಂಪ್ಲೀಟ್ ಮಾಡ್ರಿ ಅಂತ. ಬಟ್ ಯಾರು ಅಲ್ಲೇ ನೋಡಿದ್ರಿ, ಏನ್ ನೋಡಾಕ್ ಬರ್ಲಿಲ್ಲಿ.
ಈ ಅಧಿಕಾರಿಗಳು ಏನ್ ಹೇಳ್ತಾರೆ?
ಅಧಿಕಾರಿ ಹೇಳ್ತಾರಿ ಕಾಂಟ್ರಾಕ್ಟರ್ ಬಂದಿಲ್ರಿ. ಕಾಂಟ್ರಾಕ್ಟರ್ ಕಡೆ ಎಲ್ಲಾ ಅದಾವ್ರಿ. ಬಟ್ ಕಾಂಟ್ರಾಕ್ಟರ್ಗೆ ಅವ್ನ್ ಫೋನ್ ಹಚ್ಚಿದ್ರಿ, ಕಾಂಟ್ರಾಕ್ಟರ್ सीधा कॉन्ट्रैक्टर बोल रहा है, मैं उधर नहीं आता, जो कुछ करना है कीजिए.
ಅದ್ರ ಕಾಂಟ್ರಾಕ್ಟ್ ಹಣನೂ ಬಿಡುಗಡೆ ಆಗೈತೆ ರೋಡಿಗೆ ರೀ.
ಏನ್ರಿ? ಮೇನ್ ಸಮಸ್ಯೆ, ಮೇನ್ ಪ್ರಾಬ್ಲಮ್ ಕಾಂಟ್ರಾಕ್ಟರ್ ರೀ. ಬಿಜಿ ಗೋಡ್ಸೆ.
ಈಗ ಯಾರು ಶಾಸಕರು ಯಾರು ಬರ್ತಾರೆ, ಯಾವ ಕ್ಷೇತ್ರ?
ಶಾಸಕ ಅಭಯ್ ಪಾಟೀಲ್ ಬರ್ತಾರೆ ಸರ್.
ಅವ್ರಿಗೂ ಭೇಟಿಯಾಗಿರಿ?
ಏನು ಅವು ಅವನ್ ಕಡೆ ಹೋಗಿಲ್ರಿ. Because ಅವನ್ ಉಸ್ಕೆ ಬ್ರದರ್ ನೆ ಹಮಾರೆ ಗಾಂವ್ ಕಾ ನಮ್ದ ಊರಿನ ಜಮೀನ್ ಹಡಪ್ ಮಾಡಿದ್ರಿ ಬ್ರದರ್. ಆದ ಕಾರಣ ಅವು ನಮ್ಮ ಮೇಲೆ ಅದ ಹಾ ಸಿಟ್ ಅದಾವ್ರಿ ಸರ್.
ಸಿಟ್ಟದ.
ಈಗ ಎಷ್ಟು ಕಿಲೋಮೀಟರ್ ರೋಡ್ ಆಗ್ಬೇಕು?
0.5 ಕಿಲೋಮೀಟರ್ ಅಷ್ಟ ಅದಾವ್ರಿ ಸರ್. ಡೈಲಿ ಆಕ್ಸಿಡೆಂಟ್. ನಮ್ ಕಡೆ ಫೋಟೋ ಅದಾವ್ರಿ, ತೋರಿಸ್ತೀರಿ.
ಈ ಕಡೆ ಈ ಕಡೆ ಈ ಕಡೆ ಆಮೇಲೆ ನೀವ್ ಏನ್ ಮಾಡತ್ತೀರಿ ಅಣ್ಣ ಇಲ್ಲಿ?
ಹಾ, ಇಲ್ಲೇ ನಾವು ಉಪೋಷಣ ಮಾಡತ್ತೀವಿ ಸರ್.
ಇಲ್ಲೇನು ಅವ್ರು
3 ದಿನ ಆಗೈತ್ರಿ. ನಮ್ದ ರಯತ್ ಸಂಘಟನೆದ ಪ್ರಮುಖ ಕಾರ್ಯಕರ್ತ ರೀ ಮತ್ತು ಶ್ರೀರಾಮ್ ಸೇನಾ ಹಿಂದೂಸ್ತಾನದ ಕಾರ್ಯಕರ್ತ ರಾಜುದಾದಾ ಪಾಟೀಲ್ ಉಪೋಷಣ 3 ದಿನ ಆಗೈತ್ರಿ. ಅವನ್ ಉಪೋಷಣ ಸ್ಟಾರ್ಟ್ ಆಗಿದ್ರಿ.
ಈಗ ಇಲ್ಲಿವರೆಗೆ ಯಾರು ಬಂದು ಅವ್ರ ಅಧಿಕಾರಿನೂ ಕೇಳಿಲ್ಲ, DC ಅವರು ಜಿಲ್ಲಾಧಿಕಾರಿನೂ ಬಂದಿಲ್ಲ.
ನಮ್ದ ಬಂದಿಲ್ರಿ ಸರ್, ಯಾರು ಬಂದಿಲ್ರಿ ಇನ್ನು.
ಏನ್ ಹೆಸರು?
ನಮ್ದ ಒಂದು ಮಾಗಣಿ ಅದಾವ್ರಿ, ನಮ್ದ ರೋಡ್ ಆಗ್ಬೇಕ್ರಿ.
ಇಲ್ದಿದ್ರ?
ಅಷ್ಟ.
ಹಾ.
ರೋಡ್ ಆಗೋವ್ರಿಗೆ ಇಲ್ಲಿಂದ ಹೇಳಂಗಿಲ್ಲ.
ಹಾ, ಹಂಗಿಲ್ರಿ. हाँ, रोड नहीं हुआ तो जो जो दोषी है उसमें उनके ऊपर कार्रवाई होना चाहिए. ನಾವು ನಮ್ಮ ಊರಿನ ರೊಕ್ಕ ತೆಗಿಸ್ಕೇಸ್ ನಾವು ಅದ ರೋಡ್ ಕಂಪ್ಲೀಟ್ ಮಾಡ್ತೇವ್ರಿ. ಬಟ್ ಯಾರ ಅಧಿಕಾರಿಗಳ ಫಾಲ್ಟಿ ಅದಾವ್ರಿ, ಅವನ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ಆಗ್ಬೇಕ್ರಿ.
ಅವ್ರ ಮೇಲೆ ಕ್ರಮ ಆಗ್ಬೇಕು.
Krishna Kamble, KNN Kannada news, Belagavi.